Hi friends, good morning. ನಾನು ವರ್ಷ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇದು ನಮ್ಮ ಹೊನ್ನಾಳಿ ತಾಲೂಕಿನ ಹೋರಿಗಳ ಸಂತೆ ನಡೀತಾ ಇರುವಂತದ್ದು. ಪ್ರತಿ ಮುಂಜಾನೆ 5:30ರಿಂದ ಮಧ್ಯಾಹ್ನ 12:30 1 ಗಂಟೆ ತನಕ ನಡೆಯುತ್ತೆ. ಹೋರಿಗಳಂತೂ ಕಡಿಮೆ ಬರುತ್ತೆ ಅನ್ನಂಗಿಲ್ಲ, ಇತ್ತೀಚಿನ ದಿನದಲ್ಲಿ ಮತ್ತೆ ಮತ್ತೆ ಜಾಸ್ತಿ ಆಗ್ತಿದೆ. ಈಗ ರೈತರು ನಾಟಿ ಹೆಚ್ಚುವ ಸಂದರ್ಭ, ಹೋರಿಗಳ ಒಂದು ಡಿಮ್ಯಾಂಡ್ ಕೂಡ ಹೆಚ್ಚಾಗ್ತಾ ಇದೆ. ಆದಷ್ಟು ತಗೊಳ್ಳೋದಾದ್ರೆ ಈಗಲೇ ನೀವು ಹೋರಿಗಳನ್ನು ಖರೀದಿ ಮಾಡಬಹುದು. ಮುಂದಿನ ದಿನಗಳಲ್ಲಿ ತುಂಬಾ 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 ರೇಟ್ ಇದೆ. 70,000 60,000ದ ಜೊತೆ ಎರಡು ಹಲ್ಲು ನಾಲ್ಕು ಹಲ್ಲು ಹೋರಿಗಳ 1 ಲಕ್ಷ ಕ್ರಾಸ್ ಮಾಡ್ತಾ ಇದೆ ಇವತ್ತೇ ಆಲ್ರೆಡಿ. ಹಂಗಾಗಿ ನೋಡಿ, ನೀವು ಕಡೆ ಹಲ್ಲು ಹೋರಿ ಒಳ್ಳೆ ಡಿಮ್ಯಾಂಡ್ ಇರುವಂತ ಎತ್ತರ ಇರುವಂತ ಹೋರಿಗಳು 2 ಲಕ್ಷ ತನಕ ನಡೆಯುತ್ತಂತೆ. ಹಂಗಾಗಿ ದಯವಿಟ್ಟು ನೀವು ಹೋರಿಗಳ ಸಂತೆಯಲ್ಲಿ ಬಂದು ಹೊನ್ನಾಳಿ, ರಾಣೆಬೆನ್ನೂರು ಈ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಬರುವಂತ ಹೋರಿಗಳಿವು. ಬನ್ನಿ, ಇವತ್ತಿನ ಅಪ್ಡೇಟ್ ನ ಕ್ಲೀನ್ ಆಗಿ ನೀಟಾಗಿ ನಿಮ್ಗೆ ವ್ಯಕ್ತಪಡಿಸ್ಬಿಡ್ತೀನಿ ಈ ವಿಡಿಯೋ ಮುಖಾಂತರ. ಹೋರಿ ಮೂರ್ ಇದಾವೆ. ಹೋರಿ ನೋಡೋಣ, ರೇಟ್ ಕೇಳೋಣ. ನಮ್ಮ ಸೌಕರ್ಯ ಒಬ್ರು ಇದಾರೆ. ಸೌಕರ್ಯ ನಮಸ್ತೆ, ಏನ್ ರೇಟ್ ಹೇಳ್ತಾ ಇದೀರಿ?
1.10 ಹೇಳ್ತೀವಿ ಅಣ್ಣ.
1.10 ಹೇಳ್ತಾ ಇದೀರಿ. ಎಲ್ಲ ವ್ಯವಸಾಯ ಮಾಡಿರೋ ತರ್ತೀರಿ, ಚೆನ್ನಾಗಿರುವಂತ ಬ್ರೀಡೆ ತರ್ತೀರಿ. 1.10 ಹೇಳ್ತಿದ್ರಿ. ಇದೇ ಜೋಡಿ ಅಲ್ಲ?
1.20 ಹೇಳ್ತಾ ಇರೋದು, 1.10 ಬಂದ್ರೆ ಕೊಡ್ತೀವಿ.
ಹಾ, ಕೊಡ್ತೀರಿ. ಓ ಸರಿ ಸರಿ ಸರಿ, ನಾನು ಯಾಕೋ ಕಡಿಮೆ ಹೇಳ್ಬಿಟ್ರಲ್ಲ ಅನ್ಕೊಂಡೆ. ಚೆನ್ನಾಗಿದೆ. ಒಂದ್ ನಂಬರ್ ಕೊಟ್ಬಿಡಿ ನಿಮ್ದು, ಇನ್ನೊಂದ್ಸತಿ ಏನಾಗಲ್ಲ. ಫೋನ್ ನಂಬರ್. ಹಾ ಹಾ, ಓಕೆ.
9972668038.
ಇದು ಅರಂಘಟ್ಟ ಏನೋ ಅಂದ್ರಲ್ಲ, ದಡಂಘಟ್ಟ.
ದಳಂಗಡ್ಡೆ, ದಳಂಗಡ್ಡೆ.
ಪೂರ್ತಿ ಹೆಸರು ಯಜಮಾನ್ರ?
ನಮ್ದು ಹಬೀಬುಲ್ಲಾ ಖಾನ್ ಅಂತ.
Habibullah Khan. Okay, thank you. ಹಸು ಮತ್ತು ಹೋರಿಗಳ ಸಂತೆ ಭಾಗ 2. ಹೋರಿಗಳ ಬಗ್ಗೆ ನಾನು ಮಾಹಿತಿ ಇವತ್ತು ಕೊಡ್ತಾ ಇದ್ದೀನಿ. ತುಂಬಾ ಜನ ಹೋರಿಗಳು ವಿಡಿಯೋ ಹಾಕಂತೀರಿ, ಆದ್ರೆ ನೆಗ್ಲೆಕ್ಟ್ ಮಾಡ್ತೀರಿ. ಆದ್ರೂ ಹೋರಿಗಳು ತೋರಿಸ್ತೀನಿ ನೋಡಿ. ಹಿಂಗೆ ಸಾವ್ಕಾರ ಯಾರಿದ್ರಪ್ಪ ಹೋರಿಗಳದು?
ಹೇಳೋಣ ಏನು?
ಏನ್ ರೇಟ್ ಹೇಳಿದ್ರಿ ಜೋಡಿ?
1.5 ಹೇಳ್ತೀವಿ.
1.5 ಜೋಡಿ. ಎಷ್ಟನೇ ಹಲ್ಲಲ್ಲಿ ಇರ್ಬೋದು?
ಅಲ್ಲಿ ಕೂಡ್ದ.
ಅಡೆಯಲ್ಲ.
ಕಡೆ ಹಲ್ಲು. ಓಕೆ. ನಮ್ಮ ಯಜಮಾನ್ರು ಬರ್ರಿ, ರೈತರು ಮುಖ ಕಾಣ್ಬೇಕು ನಿಮ್ಗೆ.
ನನ್ನ ತಗೋ ಎತ್ತು.
ಅದೇ ಮತ್ತೆ ಮುಖ, ರೈತರ ಮುಖ ಕಾಣ್ಬೇಕು.
ಏ.
ಹಂಗ್ ಮಾಡ್ಬಾರ್ದು. ಯಜಮಾನ್ರು ಯಾವ ಊರ್ನವ್ರು?
ಮಲ್ಲಾಪುರ.
ಮಲ್ಲಾಪುರದವ್ರ? ಮಲ್ಲಾಪುರದವ್ರು, ಒಳ್ಳೆ. ಏನ್ ಹೆಸರು ಯಜಮಾನ್ರದು?
ಚಂದ್ರಪ್ಪ.
ಚಂದ್ರ. ಬಂದೆ ಬಂದೆ. ಟಾಪ್ ಹೋರಿ ಹಳ್ಳಿಕಾರ್. ಹಾ ಹಾ, ಹಳ್ಳಿಕಾರ್ ಅಲ್ಲ?
ಹಾ, ಹಳ್ಳಿಕಾರ್ರಿ.
ಅಣ್ಣ, ಯಾವ ಊರು ನಿಮ್ದು?
ಒಂದ ಇದು.
ಯಾಕಡ? ಓಕೆ, ಏನ್ ರೇಟ್ ಹೇಳಿದ್ರಿ?
1.50 ಹೇಳಿದ್ವಿ.
1.50. ಹಳ್ಳಿಕಾರ್ ಜಾತಿ ಅಲ್ಲ? ಓಕೆ, ಲಾಸ್ಟ್ ಫೈನಲ್ ಏನಣ್ಣ ಬಂದ್ರೆ?
1.30 ಬಂದ್ರೆ ಕೊಡೋದು.
ಓಕೆ, ನಿಮ್ಮ ಫೋನ್ ನಂಬರ್ಗಳು ಏನಾದ್ರು ಕೊಡ್ತೀರಣ್ಣ? ಹೇಳಿ, ನಂಬರ್ ಹೇಳಿ ಬ್ರದರ್. 93224793387. ಇದು ಅಣ್ಣಾರ್ದು ಫೋನ್ ನಂಬರ್. ಏನಾದ್ರು ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಹೋರಿಗಳು ಒಂದೊಂದು ಹೋರಿ ಇದಾವೆ. ಅಣ್ಣ, ಯಾವ ಜಾತಿ ಇವು? ಅಮೃತ್ ಇದು ಕ್ರಾಸ್ ಐತ್ ನೋಡ್ರಿ ಹಳ್ಳಿಕಾರಿಗೆ. ದೊಡ್ಡ ಜಾತಿ ಹೋರಿ. ವ್ಯವಸಾಯ ಮಾಡಿದವ? ಓಕೆ, ಗಾಡಿ ಗಿಡಿ ಚೆನ್ನಾಗಿ ಓಡ್ತಾವಲ್ಲ?
ಎಲ್ಲ ಗ್ಯಾರಂಟಿ.
ಎಷ್ಟಲ್ಲಾಗಿರ್ಬೋದು ಇವು?
ಈಗ ಹಾಲು ಮೇಳೆ ಅಲ್ಲ.
ಹೌದಾ? ಏನ್ ರೇಟ್ ಏನ್ ಹೇಳಿದ್ರಿ?
88.
88. ಓಕೆ, ಫೈನಲ್ ರೇಟ್ ಏನ್ ಬಂದ್ರೆ ಬಿಟ್ಕೊಡ್ತೀರಣ್ಣ?
84 ಬಂದು.
ಓಕೆ, ಈಗ ನಂಬರ್ ಏನಾದ್ರು ಕೊಡ್ತೀರಾ ನಿಮ್ದು? ಫೋನ್ ನಂಬರ್ ಹೇಳಿ ಹೇಳಿ.
9980192141.
ಓಕೆ ಅಣ್ಣ, ಪೂರ್ತಿ ಹೆಸರಣ್ಣ ನಿಮ್ದು?
ನಂಜುಂಡಿ ಅಂತ.
ನಂಜುಂಡಿ. ಯಾವ ಊರು?
ಎಮ್ಮೆ.
ಎಮ್ಮೆ ಹಟ್ಟಿಯಾರ? ಓಕೆ ಅಣ್ಣ, ನಂಜುಂಡಿ, ಎಮ್ಮೆ ಹಟ್ಟಿ. ಒಳ್ಳೆ ಇವರು ಹಳ್ಳಿಕಾರ್ ಕ್ರಾಸಿಟ್, ರೂಪಾಯಿ ಬಣ್ಣ ಹಳ್ಳಿಕಾರ್. ಸೌಕರ್ಯ, ಏನ್ ರೇಟ್ ಹೇಳ್ತಿರೋದು?
90 ಹೇಳ್ತಾವ್ರಿ.
90. ಯಾವ ಜಾತಿ ಬರ್ತೀವು?
ಇವು ಹಳ್ಳಿಕಾರು.
ಹಳ್ಳಿಕಾರ್ ಬರುತ್ತಾ? ಲಾಸ್ಟ್ ಫೈನಲ್ ರೇಟ್ ಹೇಳ್ತೀರಿ?
85 ಬಂದ್ರೆ ಕೊಡೋದು.
ಹೌದಾ? ಹಲ್ಲು ಎಷ್ಟು ಮಾಡಿದೆ?
ಅಲ್ಲ, ಆರಲ್ಲ, ಕಡೆಯಲ್ಲ.
ಗಾಡಿ ಗಿಡಿ ಚೆನ್ನಾಗಿ ಹೊಡಿತಾವಲ್ರಿ?
ಹಾ.
ಓಕೆ, ಯಾವ ಊರು ಅಣ್ಣಾರ್ದು? ಓ, ರಾಣೆಬೆನ್ನೂರು ತಾಲೂಕು ಹನುಮಪ್ಪನವ್ರ, ಹನುಮಾಪುರದವ್ರು. ಸರಿ ಸರಿ. ಎಷ್ಟು ತಂದಿದ್ರಿ ಜೋಡಿ? ಒಂದೇ ಜೋಡಿನಾ? ರಾಣೆಬೆನ್ನೂರು ತಾಲೂಕು ಹನುಮಾಪುರದವ್ರು ಅಣ್ಣರು. 99 16 79 73 37.
16 79 73 37.
ಇದು ಅಣ್ಣರ್ದು ನಂಬರು. ಅಣ್ಣ.
ಹಾ, ನಿಮ್ಮ ಮಳಿಯಾಗೆ ಅವ್ನು ಮಾಡಿದ್ದು ಕೂಡ್ಲಿ.
ಏನ್ ರೇಟ್ ಹೇಳಿದ್ರಿ?
ಇವಕ್ಕೆ 75 ಹೇಳ್ತಾ ಇದೀವಿ.
75 ಜೋಡಿ.
ಜೋಡಿ.
ಹಲ್ ಮಾಡಿದವಣ?
ಹಾ, ಅಲ್ಲಿ ಮಾಡ್ಯಾರ.
ಲಾಸ್ಟ್ ಫೈನಲ್ ರೇಟ್ ಏನ್ ಹೇಳ್ತೀರಣ್ಣ?
Final rate.
Final rate 65.
97 41 12 40 77.
97 41 12 40 77. ಓಕೆ, ಇನ್ನು ಹೋರಿಗಳು ಸಿಗ್ತಾವ?
ಹಾ, ಹೋರಿ ಸಿಗ್ತಾವ, ಸಿಗ್ತಾವ ಹೋರಿ.
ಯೂಟ್ಯೂಬ್ ಚಾನಲ್ಗೆ
ಯೂಟ್ಯೂಬಿಗೆ ವಿಡಿಯೋ ಬೇಕಾಯ್ತು.
ಯೂಟ್ಯೂಬ್.
ಚೆನ್ನಾಗಿದಾವ, ಯಾರು ನಿಂತಿರ್ಲಿಲ್ಲ.
ನೋಡ್ತೀರಿ.
ಮೋಸ್ಟ್ಲಿ ಸೋಲ್ಡ್ ಔಟ್ ಆಗಿರ್ಬೇಕ್ರಿ ಇವು. ಚೆನ್ನಾಗಿದೆ. ಸೌಕರ್ಯ ಯಾವ ಜಾತಿ ಬರ್ತಾವ ಇವು?
ಇವು ಪಕ್ಕ ಹಳ್ಳಿಕಾರ.
ಪಕ್ಕ ಹಳಿಕಾರಲ್ಲ? ಏ ಭಾರಿ ಹೈಟ್ ಪರ್ಸನಾಲಿಟಿ ಚೆನ್ನಾಗಿದೆ, ಭಾರಿ ಹೈಟ್ ಚೆನ್ನಾಗಿದೆ ಅಲ್ಲ?
ಎಲ್ಲವೂ ಅದಾವ. ಕೆಲ್ಸಕ್ಕೂ ಹಂಗೆ ಅದಾವ.
ಅಲ್ಲಿ ಮಾಡಿದಾವ ಇವು?
ಅಲ್ಲೇ ಅಲ್ಲಿ ಕುಡಿದಾವ.
ಹೆಂಗ್ ಬರ್ರಿ, ಹೆಂಗ್ ನಿಂತವ್ರಿ?
ಅಲ್ಲಿ ಕುಡಿದಾವೆ.
ಅಲ್ಲಿ ಕುಡಿದಾವಲ್ಲ?
ಶಿವಪ್ಪಂದೆ ಈಗ ಅವ.
ಹಾ ಹಾ. ಏ ಇಲ್ಲ, ಶಿವಣ್ಣ ಅವರು ಚೆನ್ನಾಗಿ ತೋರ್ಸಿದ್ರೆ ನಾವ್ ಇಲ್ಲ ಅನ್ಬಾರ್ದು. ಫೈನಲ್ ರೇಟ್ ಏನ್ ಹಾಕ್ಬೋದಣ್ಣ ಇವು?
ಇವು 90.
90 ಅಲ್ಲ?
ಫೈನಲ್ ರೇಟ್ 90.
90. ಶಿವಣ್ಣ, ಮತ್ತೆ ನಂಬರ್ ಏನಾದ್ರು ನೀವು ಕೊಡ್ತೀರಾ ಹಿಂಗೆ? ಹೇಳಿ ನಮ್ಮನ್ನ.
99 72 91 80 84.
ಹಾ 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 ಹಾ. ಇದು ಅಣ್ಣಾರ್ದು ನಂಬರ್. ಓಕೆ ಅಣ್ಣ. ಚೆನ್ನಾಗೈತಾ? ಆಡೋ ಚೌಡ ಐತಾ? ಏನ್ ಸಕ್ಕರ್ ಯಾರು ಅವ್ರದ ಇದು? ಯಾರು ಇವು?
ಅವರವ್ರ.
ಹಾ ಹಾ, ಅಣ್ಣಾರು ಸಖತ್ ಬಿಸಿ ಇದಾರೆ ಕೋಡು ಶೈನ್ ಮಾಡೋದ್ರೊಳಗೆ. ನಮ್ಮ ಹೊನ್ನಾಳಿಗೆ ಬರುವಂತ ಹೋರಿಗಳು ತುಂಬಾ ಕಡಿಮೆ. ಅದ್ರಲ್ಲೂ ಚೆನ್ನಾಗ್ ಬಂದಿರುವಂತ ಹೋರಿಗಳು ಬಂದ್ರೆ ನಾನು ಖಂಡಿತ ತೋರಿಸ್ತೀನಿ. ಅಣ್ಣವರು ಶೈನ್ ಓಡಿಸ್ತಾ ಇದಾರೆ. ಹೌದೌದು. ಏನ್ ಸೋಲ್ಡ್ ಔಟ್ ಆದ್ವಾ ಬ್ರದರ್?
ಇಲ್ಲ ಇಲ್ಲ, ಮಾಡಬೇಕು.
ಮಾಡ್ಬೇಕು. ಏನ್ ರೇಟ್ ಹೇಳಿದ್ರಿ?
ಇದು 1 ಲಕ್ಷ ಇದೆ.
1 ಲಕ್ಷ. ಕಡೆ ಹಲ್ಲು ಇರ್ಬೇಕಾ ಏನ್?
ಹಾ, ಕಡೆ.
ಕಡೆ ಹಲ್ಲು. ಎಲ್ಲ ವ್ಯವಸಾಯ ಚೆನ್ನಾಗ್ ಮಾಡಿದವಲ್ಲ? ನಂಬರ್ ಏನಾದ್ರು ಕೊಡ್ತೀರಾ ಬ್ರದರ್? ಹಾ, 9900437374.
43 73 74.
ಅಣ್ಣವ್ರದ ಹೆಸರು, ಊರು?
ಬೇವಿನಹಳ್ಳಿ ಸಾಕಿವ.
ಸಾಕಿಬು. ಹೋರಿ.
ನಾನು
ಹಾ.
ಏನ್ ಸೌಕರ, ಏನ್ ರೇಟ್ ಹೇಳ್ತಾ ಇದ್ರಿ?
88 ಹೇಳ್ತೀಯಪ್ಪ. 8.
88. ಓಕೆ. ಕಡೆ ಎಷ್ಟನೇ ಹಲ್ಲಿವು?
ಎರಡಲ್ಲ.
ಎರಡು ಹಲ್ಲಾಗಿರುವಂತವು. ಹೂಡಿದಾವ ಚೆನ್ನಾಗಿ ಕೆಲಸ ಮಾಡಿದಾವ. ಹಾ ಹಾ. ಲಾಸ್ಟ್ ಫೈನಲ್ ರೇಟ್ ಏನು ಹೇಳ್ತೀರಿ?
80 ಬಂದು ಕೊಡ್ತೀವಿ.
80. ನಿಮ್ ಫೋನ್ ನಂಬರ್ ಏನಾದ್ರು ಕೊಡಕ್ಕಾಗತ್ತಾ? ನಿಮಿಷ ಹಿಡ್ಕೊಳ್ರಿ, ಹೆಸರು ಫೋನ್ ನಂಬರ್ ಕೊಡ್ರಿ.
87 69 01 72 14.
ಹಾ, ಓಕೆ, thank you. ನಿಧಾನಕ್ಕೆ ಹೇಳೋದಿಲ್ಲ ನಂಬರ್ ಅದೇ. ಹೊನ್ನಾಳಿ ಹೋರಿಗಳ ಸಂತೆ ಇದು. ಪ್ರತಿ ಬುಧವಾರ ಮುಂಜಾನೆ ಆರಂಭ ಆಗುವಂತ ಸಂತೆ. 10:30 11 ಗಂಟೆ ಆದ್ರೆ ಸ್ವಲ್ಪ ಲಾಸ್ಟ್ ಎಂಡಿಂಗ್ ಬರುತ್ತೆ, ಆದಷ್ಟು ಬೇಗ ಬರ್ಬೇಕು. ಒಳ್ಳೆ ಬ್ರೀಡ್ ಬೇಕು ಅಂದ್ರೆ, ಒಳ್ಳೆ ಜಾತಿ ಹೋರಿ ಬೇಕು ಅಂತ ಹೇಳಿದ್ರೆ ಸಮಯ ಕರೆಕ್ಟ್ ಆಗಿರುವಂತದ್ದು ಈ ಬೆಳಿಗ್ಗೆ ಮುಂಜಾನೆ 5:30 6 ಗಂಟೆ. ಅಲ್ಲೇ 9 9:30 ಆಯ್ತು ಅಂತ ಹೇಳಿದ್ರೆ ನಮ್ಮ ಹೊನ್ನಾಳಿಲಿ ಹೋರಿಗಳು ಖಾಲಿ ಆಗ್ತಾನೆ ಇರ್ತವೆ. ಸಂತೆ ಎಷ್ಟೊತ್ತಿಗೆ ಇರುತ್ತೆ ಅಂದ್ರೆ 11:30 12 ಗಂಟೆ ತನಕ ಸಂತೆ ಇರುತ್ತೆ. ಇದು ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ದೊಡ್ಡ ಜಾತಿ ಹೋರಿಗಳು, ಪ್ಯೂರ್ ಹಳ್ಳಿಕಾರ್ ಇದೆ. ಯಾರ್ರೀ ಸೌಕರ್ಯ ಇದಕ್ಕೆ? ಎಲ್ಲರೂ ಸೌಕರ್ಯ ಇದಕ್ಕೆ. ಅವ್ರು ಇವ್ರು ಇವ್ರು ಇವ್ರು. ಅಂದ್ರೆ ಚೆನ್ನಾಗ್ ಬಂದಿದಾಗ ಯೂಟ್ಯೂಬ್ಗೆ ತೋರ್ಸ್ರಿ, ರೈತರು ನೋಡ್ತಾರೆ, ಇಲ್ಲಿ ಹೊನ್ನಾಳಿಗಿಂತ ಬರ್ತವೆ ಅನ್ಬೇಕು. ಬೇರೆ ಜಿಲ್ಲೆಗಳಲ್ಲಿ ಒಳ್ಳೆ ಮಾಹಿತಿ ಕೊಡ್ತಾರೆ. ನಮ್ಮ ಹೊನ್ನಾಳಿಯವರು ಪರಿಚಯಸ್ಥರು ಇದ್ರು ಕೂಡ ನಾಚ್ಕೋತಾರೆ, ಏ ಯೂಟ್ಯೂಬ್ಗೆ ಯಾತಕ್ ಬೇಕಪ್ಪ ಅಂತ. ನೋಡ್ರಿ ಹೆಂಗಿದೆ ಹೋರಿ, ಸಖತ್ತಾಗಿದೆ ಕಣ್ರಿ. ಮಾರ್ಕೆಟ್ ಬೆಳಿಬೇಕು ಅಂದ್ರೆ ನೀವು ಮಾಧ್ಯಮದವ್ರಿಗೆ, ಮೀಡಿಯಾದವ್ರಿಗೆ, ಯೂಟ್ಯೂಬ್ನವ್ರಿಗೆ ನೀವು ಮಾಹಿತಿ ಕೊಡ್ಬೇಕು. ಅವಾಗ್ಲೇ ನಾಲ್ಕು ಜನ ಇಲ್ಲಿ ಬರೋದು. ಎಲ್ಲ ರಾಣೆಬೆನ್ನೂರು ಹಾವೇರಿಗೆ ಹಿಡ್ಕಂತಾರೆ, ಹೊನ್ನಾಳಿಲಿ ಹೋರಿಗಳೇ ಬರಲ್ಲ. ಹಾ,
ನಾಳಿಂದಾನೆ ರಾಣೆಬೆನ್ನೂರು ಹಾವೇರಿ ಹೋಗೋದು.
ಇಲ್ಲ ಬರ್ತಾ ಯಾಕಂದ್ರೆ
ಸಮರ ಇಲ್ಲಿ ನೀನ್ ಮಾತಾಡಕ್ ಬರಲೇನ? ಮಾತಾಡ.
ಅಂಜನ ಮೈಕ್ ಇರ್ತಲ್ರಿ ಫಸ್ಟ್ ಹತ್ರ ಬರ್ರಿ. ಏನ್ ರೇಟ್ ಹೇಳಿದ್ರಿ ಹೋರಿಗಳು?
ಇವಕ್ಕೆ 1.10 ಹೇಳ್ತಾವ್ರಿ.
1.10. ಓಕೆ, ಈಗ ಹಲ್ಲು ಏನಿದೆ?
ಇದು ಕಡೆಯಲ್ಲ.
ಕಡಿಯಲ್ಲ.
ಕಡೆಯಲ್ಲು ಚೆನ್ನಾಗಿ ಹೂಡಿದಾವಲ್ಲ,
ಹಾ, ಓಡಿದಾವ್.
ಏ ಬಾರಿ ಕೆಲಸ ಮಾಡ್ಯಾವ.
ಕೆಲಸ ಮಾಡಿದಾವೆ. ಈಗ ಲಾಸ್ಟ್ ಫೈನಲ್ ರೇಟ್ ಏನ್ ಹೇಳ್ತೀರಿ ಅದು?
ಲಾಸ್ಟ್ ಫೈನಲ್ ರೇಟ್ 90 ಬಂದ್ರೆ ಬಿಡ್ತಾವೆ.
90 ಬಂದ್ರೆ ಬಿಡ್ತೀವಿ.
90. ಪರವಾಗಿಲ್ಲ ನೋಡ್ರಿ, ಒಂದು ಒಳ್ಳೆ ರೇಟ್. ಈಗ ಇದೇ ಹೋರಿಗಳು ಬೇರೆ ಕಡೆ ಹೋತಂದ್ರ 1.5 ಲಕ್ಷ 2 ಲಕ್ಷ ತನಕ ಹೋಗ್ತವೆ.
1.5 ಲಕ್ಷ ಹೇಳ್ತಾರೆ ಜಾತ್ರೆಗಳಿಗೆಲ್ಲ.
ಜಾತ್ರೆಗಳಿಗೆಲ್ಲ.
ಇಲ್ಲಿ
ತುಂಬಾ ಹೌದು, ಇದೇ ಹೋಗಿ ಕಟ್ಕೊ ಹೈಟು ನೋಡಿ ಮಾಡಿದ್ರೆ 1.5 2 ಲಕ್ಷ ತನಕ ಹೋಗ್ತವೆ.
ನೋಡಿದ್ರೆ 1 2.5 ಲಕ್ಷ ಹೇಳ್ತಾರೆ ಮತ್ತೆ.
ನೋಡ್ರಪ್ಪ, ನಮ್ಮ ಹೊನ್ನಾಳಿಲಿ ಕಡಿಮೆ ರೇಟಿಗೆ ಸಿಗ್ತವೆ ಇದೇ ಕಾರಣಕ್ಕೆ.
ಇದೇ ಕಾರಣಕ್ಕೆ.
ಹಂಗಾಗಿ ನೀವು ನೇರವಾಗಿ ಬೆಳಿಗ್ಗೆ 5:30 6 ಗಂಟೆ ಸುಮಾರಿಗೆ ಬಂದ್ರೆ ಒಳ್ಳೆ ಹೋರಿಗಳು ಸಿಗ್ತವೆ.
ಹಲೋ,
ಲಾಸ್ಟ್ ಟೈಮಿಂಗ್ಸ್ ಏನೇನು ಹೋರಿಗಳು ಖಾಲಿ ಮಾಡೋ ಸಂತೆ ಇಲ್ಲಿ?
12:30 1 ಗಂಟೆ.
12 12.
ಓಕೆ, ಮಧ್ಯಾಹ್ನ 1 ಗಂಟೆ ತನಕನೂ ಇರುತ್ತೆ. Thanks ಅಣ್ಣ ಎಲ್ರಿಗೂ.
ಸೋಲ್ಡ್ ಔಟ್ ಆಗ್ತಾ ಇದಾವೆ ಇವು. 1.20 ಹೀಗೆಲ್ಲ ರೇಟ್ ಹೇಳ್ತಾರೆ. ಕಡೆ ಹಲ್ಲು ಇರುವಂತವು. ಹಳ್ಳಿಕಾರ್ ನೋಡ್ರಿ, ಪ್ಯೂರ್ ಹಳ್ಳಿಕಾರು. ಕತ್ತು ನೋಡ್ರಿ, ಸೂಜಿ ಮಲ್ಲಿಗೆ. ಇನ್ನೂ ಹೈಟ್ ಆಗುವಂತವು ಇವು. ನಾಲ್ಕು ಹಲ್ಲು ಇದಾವೆ.
ಅಲ್ಲಿ ಯಾವ ಕೊಡೋದು ನೀವು ಒಂದೇ ಏನ್ ಮಾಡ್ಲಿ ನೀವ್ ಹಂಗ್ ಮಾಡಿದ್ರೆ ಸುಮ್ಕುರಮ್ರೆ ನಿಮ್ಗೇನು ಕೊಡ ಹೇಳೋದು ಯಾವ ಹೇಳೋದು.
ಅಣ್ಣ, ರೇಟ್ ಏನ್ ಹೇಳಿದ್ರಿ?
85 ಹೇಳಿದಣ್ಣ.
85.
ಹಾ.
ಇದಕ್ಕೆ ಹಲ್ಲು ಎಷ್ಟಿದಾವೆ ಇವು?
ಆರಲ್ಲ ಅಣ್ಣ.
ಆರು ಹಲ್ಲು.
ಹಾ.
ವ್ಯವಸಾಯ ಚೆನ್ನಾಗ್ ಮಾಡಿರುತ್ತಾವಲ್ಲ?
ಪರವಾಗಿಲ್ಲ ಅಣ್ಣ, ಮಾಡ್ಯಾವ.
ಎಡಕ್ ಬಲಕ್ಕೆ ಅಂದ್ರೆ ಹೆಂಗ್ ಬರ್ತಾನೆ?
ಈಗ ಹಿಂಗೆ ಅಣ್ಣ ಓಡೋದು.
ಹಿಂಗೇನಾ? ಹಿಂಗೆ ಓಡೋದು.
ಹಾ.
ಯಾವ ಊರು ಅಣ್ಣವ್ರದ್ದು?
ನಮ್ದು ಅನ್ಗೋಡೆ ಅಣ್ಣ.
ನೋಡಿ, ಫೈನಲ್ ರೇಟ್ ಅಣ್ಣ?
ಫೈನಲ್ ರೇಟ್ 75 ಅಣ್ಣ.
75.
ಹಾ, 85 ಹೇಳ್ತಿ, 75 ಬಂದು ಬಿಡ್ತೀವಿ ಅಣ್ಣ.
ಅಣ್ಣವ್ರದ್ದು.
ಅನ್ಗೋಡೆ ಅಣ್ಣ.
ನೋಡಿ, ನಂಬರ್ ಏನಾದ್ರು ಕೊಡ್ತೀರಾ?
ಇಲ್ಲ ಅಣ್ಣ, ನಮ್ ನಂಬರ್ ಇಲ್ಲ, ನಾವ್ ಫೋನ್ ಇಟ್ಕೊಂಡಿಲ್ಲ ಅಣ್ಣ.
<laughs> ಹಾ, ಇದು ಹೈಟ್ ಜಾಸ್ತಿ, ಒಂದು ಹೈಟ್ ಕಡಿಮೆ. ಹೆಂಗ್ ಹೂಡ್ತಾರಪ್ಪ ಗೊತ್ತಿಲ್ಲ. ತಗೊಳ್ಳೋರು ನೋಡಿ ತಗೋಬೇಕಾಗುತ್ತೆ. ಅಣ್ಣ, ನಿಮ್ಮವ? ಏನ್ ರೇಟ್ ಹೇಳಿದ್ರಣ್ಣ? ಬೆಲೆ ಏನ್ ಹೇಳಿದ್ರಿ ಹೋರಿಗಳು?
85 ಹೇಳಿದ್ರಿ.
85. ಎಷ್ಟಲ್ಲಿ ಇರ್ಬೋದಣ್ಣ? ಅಲ್ಲಿ ಎಷ್ಟು ಮಾಡಿರ್ಬೋದು?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರು. 85 ಹೇಳ್ತಾರೆ, ನಾಲ್ಕಲ್ಲ ಆರಲ್ಲು ಅಂತೇಳಿ ಇದೆ. ಚೆನ್ನಾಗಿದೆ, ಎಲ್ಲ ಕೆಲಸ ಮಾಡಿರೋ ಕಾಣ್ತವೆ, ವ್ಯವಸಾಯ ಮಾಡಿರೋ ಕಾಣ್ತವೆ. ರೈತರ ಮನೆ ಹೋರಿಗಳು. ಲಾಸ್ಟ್ ಫೈನಲ್ ರೇಟ್ ಏನ್ ಹೇಳ್ಬೋದು ಕೊನೆಗೆ?
ಫೈನಲ್ 86 ಕೊಡ್ತೇನೆ.
86. ಫೋನ್ ನಂಬರ್ಗಳು ಕೊಡ್ಬೋದು, ಕೊಡ್ತೀರಾ ನಿಮ್ಗೆ ಈ ತರ?
Phone number.
ಇಲ್ಲ, ಓಕೆ. ಇದು ನೋಡಿ, ಪೀಕ್ ಇರುವಂತ ಫೇಸ್, ಪೀಕ್ ಫೇಸ್ ಅಂತ ನಾವು ಕರಿತೀವಿ. ನೋಡ್ಕೊಡ್ರಿ, ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ಸೂಜಿ ಸೂಜಿ ಹೋರಿಗಳು ಬರ್ತಾವಲ್ಲ ಈಗ ಹಳ್ಳಿಕಾರಲ್ಲಿ, ಆತರ ಪೀಕ್ ಹೋರಿ ಇದು. ಸ್ವಲ್ಪ ಇದು ಅಮೃತ್ಗೆ ಏನಾಗ್ತಾವು, ಕ್ರಾಸ್ ಆಗಿರೋ ಕಾರಣಕ್ಕೆ ಇವೆಲ್ಲ ಪ್ಯೂರಿಟಿ ಬರೋದಿಲ್ಲ ಹಳ್ಳಿಕಾರ್. ಕೆಲವರು ಕಿಲಾರಿಗೆ ಕ್ರಾಸ್ ಮಾಡಿಸ್ತಾರೆ. ಪ್ಯೂರ್ ಹಳ್ಳಿಕಾರು ಭಾರಿ ಕಾಸ್ಟ್ಲಿ ಇರುತ್ತೆ, ಲಕ್ಷ ಗಟ್ಲೆ ಸೇಲ್ ಆಗ್ತಾವು. ಹಂಗಾಗಿ ಗೊತ್ತಿರುತ್ತೆ. ಕೇಳೋಣ ಫೈನಲ್ ರೇಟ್ ಏನ್ ಹೇಳ್ತಾರೆ.
ಇಲ್ಲ ಬಿಡಕ್ಕೆ ಬಾರಕ್ಕೆ.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ವ್ಯಾಪಾರ ಆಗ್ತಾ ಇದೆ ಕಣಪ್ಪ. ಅದು 1,20,000 ಹೇಳಿದ್ರು ಅವರೆಲ್ಲ, 1.10 ಬಂದ್ರೆ ಹೇಳ್ತಾರೆ. ಅವು ಕಡೆ ಹಲ್ಲು ಹೋರಿಗಳು. 82 ಫೈನಲ್. ಹಾ ಹಾ ಏನ ಏನ ಹೇಳಿದೆ ಹೇಳಿದೆ. ಅಮೃತ್ ಕ್ರಾಸ್ ಯೂಟ್ಯೂಬ್ ಚಾನಲ್. ಏನ್ ರೇಟ್ ಇರ್ಬೋದು ಇವು?
ಇವು 1,05,000.
ಹಾ, 1,05,000. ಇದು ಅಮೃತ್ ಕ್ರಾಸ್ ಆಗಿತ್ತಲ್ಲ ಇದು ಈ ಕಡೆದು, ಅದು ಹಳ್ಳಿಕಾರ ಸ್ವಲ್ಪ ಹಂಗೆ, ಅದು ಅಮೃತ ಕ್ರಾಸ್. ಜೋಡಿ ಕಡೆಯಲ್ಲಿ ಅಂದ್ರು. ಫೈನಲ್ ಏನ್ ರೇಟ್ ಆಗಿರ್ಬೋದು ಇದು?
ಫೈನಲ್ ಅದು 1,05,000.
1,05,000 ಫೈನಲ್. ಚೆನ್ನಾಗಿ ಕೆಲಸ ಮಾಡಿದಾವಲ್ಲ ಬ್ರದರ್. ನಿಮ್ ನಂಬರ್ ಹೇಳ್ರಿ ಹಂಗೆ.
7259 7259269110 2.
7 ಹಾ ಹಾ 20 ಕರೆಕ್ಟಾ ನಂಬರು? ಓಕೆ, ಏನ್ ಹೆಸರು ನಿಮ್ದು? ಖಾನ್. ಯಾವ ಊರು? Kerebichi. Okay, sorry, thank you. ಕಲ್ಟ ಅಂತೀವಿ ನಮ್ ಕಡೆ, ನಿಮ್ ಕಡೆ ಏನಂತೀರಿ? ಕಾಮೆಂಟ್ ಮಾಡಿ ಹಾಕ್ರಿ ಇದನ್ನ. ಜವಾರಿ ಗೂಳಿ ಬಾರಿ ಜೋರಾಗಿದೆ.
ಓರಿಯಾ.
ಏನ್ ರೇಟ್ ಇರ್ಬೋದಣ್ಣ ಇದು?
33.
ಅಲ್ಲ, ಇದು ಯಾವ ಕಲ್ಟ ಅಲ್ಲ ಇದು? ಏನ್ ನಾವು ಚಕ್ಡಿ ಈ ಕಡೆ ಹುಡ್ತಾವ ಇವು?
ಇರ್ತಾವ್ರಿ, ಚಕ್ರವರ್ತಿ ಇರ್ತಾವ.
ಹೌದಾ? ಅಂದ್ರೆ ಇದಕ್ ತಕ್ಕಂಗೆ ಜೋಡಿ ಬೇಕು.
ಹಾ ಹಾ, ಅದ್ ತಕ್ಕಂದ್ ಜೋಡಿ ಹಾಕಿ ಹೋದ್ರೆ ಕೊಡ್ಬೇಕ.
ಹಾ, ಅಂದ್ರೆ ಪಳಗ್ಬೇಕಣ್ಣ.
ಹಾ, ಪೇಮೆಂಟ್ ಹಾಕ್ಸಿ ಹೊಡ್ದಂಗೆ.
ಹೌದಾ? ಹಾ ಸರ್, ಏನ್ ರೇಟ್ ಏನಾಗಿರ್ಬೋದು?
45.
ಅಲ್ಲಿ ಎಷ್ಟು ಮಾಡಿರ್ಬೋದು?
ನಾಲ್ಕಲ್ಲು.
ಚೆನ್ನಾಗಿದೆಪ್ಪ. ನಾಲ್ಕಲ್ಲ ಅಂದ್ರೆ ಹಬ್ಬಕ್ಕೆ ರೆಡಿ ಮಾಡ್ತಾ ಇದೀರ ಅದು ಹೋರಿ.
ಹಾ, ರೇಸಿಗೆ.
ರೇಟ್ ಅದೇ.
ಹಾ.
ರೇಟ್ ಆಗ್ತಾ ಇದೆ. 90, 90. 90ಕ್ಕಾಗಿದೆ. 1.20 ಹೇಳಿದ್ರಲ್ವಾ ಜೋಡಿ, 90,000ಕ್ಕಾಗಿದೆ. ಹಬೀಬ್ ಸರ್ ದಡಮಘಟ್ಟ ಅವರು ರೈತರು ಕೊಟ್ಟಿದ್ದಾರೆ ನೋಡ್ರಿ. ಹಿಂಗೆ 1 ಲಕ್ಷ ಕ್ರಾಸ್ ಆಗತ್ತ ಕೊಡಕ್ಕಿಲ್ಲ ಅವರು. ಸೂಜಿ ಹಳ್ಳಿಕಾರ.
ವ್ಯಾಪಾರಿ ವ್ಯಾಪಾರಿ ಹೇಳತ್ತಗೈ.
ಎಡ್ಕಂತ ಮಾಡೋದ.
ಮತ್ತ ಅವರು.
Sold out.